ಹಾವೇರಿ ಗದಗ್ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಆನಂದಸ್ವಾಮಿ ಗಡ್ಡದೇವರಮಠ ನಾಮಪತ್ರ ಸಲ್ಲಿಕೆಗೆ ಹರಿದು ಬಂದ ಕಾಂಗ್ರೆಸ್ ಕಾರ್ಯಕರ್ತರ ಜನಸಾಗರ. ಹಾವೇರಿ ಪಟ್ಟಣದ ಹುಕ್ಕೇರಿ ಮಠದಿಂದ ಪ್ರಾರಂಭಗೊಂಡ ಮೆರವಣಿಗೆ, ಈ ಮೆರವಣಿಗೆಯಲ್ಲಿ ಲಕ್ಷಾಂತರ ಕಾರ್ಯಕರ್ತರು ಭಾಗಿಯಾಗಿದ್ದರು. ಹಾವೇರಿ ಗದಗ ಲೋಕಸಭಾ ಚುನಾವಣೆಯಲ್ಲಿ ಈ ಸಾರಿ ಕಾಂಗ್ರೆಸ್ ಅಭ್ಯರ್ಥಿ 2 ಲಕ್ಷ ಮತಗಳ ಅಂತರದಿಂದ ಗೆಲುವು ಸಾಧಿಸಲಿದ್ದಾರೆ ಅಂತ ಲಕ್ಷ್ಮೇಶ್ವರ ತಾಲೂಕು ಕುರುಬರ ಸಮಾಜದ ಅಧ್ಯಕ್ಷ ಶೇಖಣ್ಣ ಕಾಳೆ ಮತ್ತು ಯುವ ಮುಖಂಡ ನೀಲಪ್ಪ ಶರಸೂರಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ವೀರಣ್ಣ ಹಡಪದ, NKS TV4.
Anand ಸ್ವಾಮಿ ಗಡ್ಡದೇವ್ರ ಮಠ ಅವ್ರು ಏನ ನಾಮಿನೇಷನ್ ಕೊಡಾಕತ್ತಿದಾರ. ಇವತ್ತ ನಾಮಿನೇಷನ್ ಕೊಡಾಕತ್ತಾರ. ಮೊನ್ನೆ ಏನ ಮೈಲಾರ ಜಾತ್ರೆ ಕಾಣಿಕೋತ್ಸವ ಆಗೈತಿ, ಅವತ್ತ ಆ ಕಾಣಿಕೋತ್ಸವ ದೀಪಾವಳಿ ಉಗಾದಿ ಹಬ್ಬ ಇವತ್ತನ್ನ ಆಚರಿಸಕತ್ತೇವೆ ಅಂತೇಳಿ ನಮಗ ಖುಷಿ ಅನಿಸ್ತಾ ಇದೆ. ಆನಂದ್ ಸ್ವಾಮಿ ಗಡ್ಡದೇವ್ರ ಮಠ ಅವ್ರು ಏನದಾರ, ನಮ್ಮ ಆನಂದ್ ಸ್ವಾಮಿ ಗಡ್ಡದೇವ್ರ ಮಠ ಅವ್ರು ಏನದಾರ, ಸರಳ ಸಜ್ಜನವಾದಂತ ವ್ಯಕ್ತಿ ಹಾಗೂ ಯುವಕರಿದಾರ. ಅವರ ತಂದೆಯವರು ಎರಡು ಬೇರೆ MLA Shiratti ಮತಕ್ಷೇತ್ರದ, ಅವ್ರ ಕ್ಷೇತ್ರದ MLA ಇದ್ದದಂತ ಅನುಭವ ಇದೆ ಅವ್ರಿಗೆ, ಅನುಭವ ಆಗೈತೆ ಅವ್ರಿಗೆ. ಕೇಂದ್ರದಿಂದ ಬರುವಂತ ಅನುದಾನಗಳು ಬಹಳ ಅದಾವು ಹಾಗೂ ಕೇಂದ್ರದಿಂದ ಬರುವಂತ ಅನುದಾನಗಳನ್ನ ತಂದು ನಮ್ಮ ಹಾವೇರಿ ಗದಗ ಜಿಲ್ಲಾ ಅಭಿವೃದ್ಧಿ ಮಾಡ್ತಾರಂತ ತಿಳ್ಕೊಂಡೇವಿ. ಅವರು ಈ ನಾಮಿನೇಷನ್ ನೋಡಿದ್ರ ನಮ್ಮ ಎದುರಾಳಿಗಳಿಗೆ ನಡ್ಕ ಹುಟ್ಟಿರ್ಬೇಕು. ಅದಕ್ಕ ಅದನ್ನ ನಾವು ಗೆದ್ದೇ ಗೆಲ್ತೀವಿ ಅನ್ನೋದು ನಮಗ್ 100ಕ್ಕೆ 100 ಭರವಸೆ ಇದೆ. ನಾವು ಗೆದ್ದೇವಿ ಮತ್ತು ಹೆಚ್ಚಿನ 2 ಲಕ್ಷ ಮತಗಳ ಅಂತರದಿಂದ ಗೆಲ್ತೀವಿ ಅಂತ ಹೇಳಿ ತಿಳ್ಕೊಂಡು ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಕರ್ನಾಟಕ.